ಮನೆಯಲ್ಲಿ ದಯಮಾಡಿಕ್ ಶಮಿಸಿ ದೈಮಾಡಿ ಕ್ಷಮಿಸಿ ನಾನು ಯಾವತ್ತೂ ಅದರ ವಿರುದ್ಧ ಮಾತಾಡಬೇಕು ಅಂತ ಯೋಚನೆ ಮಾಡಿದವನಲ್ಲ ಮತ್ತೆ ಆ ಪದವನ್ನು ಬಳಸಬೇಕು ಅಂತ ಕೂಡ ನಾನು ಅನ್ಕೊಳ್ಳಿಲ್ಲ ಅಲ್ಲಿ ವಾತಾವರಣದಲ್ಲಿ ತುಂಬಾ ಒತ್ತಡಗಳಿಂದ ನನ್ನನ್ನು ಎಳೆದಾಡ್ತಿದ್ರು ನಾನೇನು ಅವ್ರ ಗದರಕ್ಕೆ ಹೋಗಿ ಅಮೆರಿಕಡೆ ಬಂದೆ ಹಾಗಾಗಿ ಆ ಭವಾವಳಿ ವಿಷಯ ಮಾತಾಡುವಾಗ ಆ ಮಾತು ಅಲ್ಲಿ ಬಂದಿದ್ದು ತಪ್ಪಾಯಿತು ದಯವಿಟ್ಟು ಇನ್ಯಾವತ್ತು ಆ ರೀತಿಯ ತಪ್ಪುಗಳನ್ನು ನೋಡಲ್ಲ ಆಮೇಲೆ ನಾನು ಪಂಪನ ದಾಸಾನುದಾಸ ಕನ್ನಡವನ್ನು ಕಟ್ಟಿದ ಆ ಮಹಾನ್ ವ್ಯಕ್ತಿಯ ಸೇವೆಗೆ ನಿಂತಿರು ನಾನು ಅದರಿಂದ ದಯಮಾಡಿ ಬೆಳೆಸಬೇಡಿ ನಾನು ಇನ್ನು ಯಾವ ರೀತಿ ಕ್ಷಮೆ ಕೇಳಬೇಕು ನಾನು ಹೇಳಬೇಕಾದನ್ನು ಸ್ವಲ್ಪ ವಿವರವಾಗಿ ಒಂದು ಪತ್ರದಲ್ಲಿ ಬರೆದಿ ಪೋಸ್ಟ್ ಮಾಡಿದ್ದೀನಿ ಅದೇ ನನ್ನ ವಾಯ್ಸನ್ನು ತಿಳ್ಕೊಂಡು ದಯವಿಟ್ಟು ಈ ಈ ವಿಷಯವನ್ನು ಇಲ್ಲಿಗೆ ಮುಕ್ತಾಯ ಮಾಡಿ ನಮಸ್ಕಾರ